ನಾನಿಲ್ಲಿ ಕಾಡಲ್ಲಿ ಒಬ್ನೇ ಕೂತು ಈ ಕೊಳಲನ್ನ ನುಡಿಸ್ತಾ ಇದ್ದೀನಿ. ಯಾರಿಗೋಸ್ಕರ? ಯಾರಿದ್ದಾರೆ ಇಲ್ಲಿ? ಯಾರೂ ಇಲ್ಲ. ನನ್ನ ಪ್ರಜೆಗಳು, ನನ್ನ ರಾಜ್ಯ, ನನ್ನ ಪರಿವಾರ ನನ್ನಿಂದ ದೂರ ಇದ್ದಾರೆ. ನಾನು ಒಬ್ನೇ ಇಲ್ಲಿ ಕಾಡಲ್ಲಿ ಕೂತಿದ್ದೀನಿ. ಈ ಆಕಾಶದ ಬಣ್ಣ, ಈ ಮರದ ಹಣ್ಣು, ಹಾಗೆ ಮಣ್ಣಿನ ಸುಗಂಧದ ಆನಂದ ಪಡಿತಾ ಇದ್ದೀನಿ. ಯಾಕೆ? ನಾನು ದ್ವಾರಕಾಧೀಶ. ಅಲ್ಲಿ ನನಗೆ ಯಾವ ರಾಜ ವೈಭೋಗ, ಯಾವ ಸುಖ ನನಗೆ ಸಿಗದೆ ಇರುತ್ತೆ ಹೇಳಿ? ಎಲ್ಲವೂ ಸಿಗತ್ತೆ. ಆದ್ರೂ ಇಲ್ಲಿ ಕಾಡಲ್ಲಿ ಒಬ್ನೇ ಕೂತಿದ್ದೀನಿ. ಯಾವ ಸುಖವನ್ನ ಹುಡುಕ್ತಾ ಇದ್ದೀನಿ? ಏಕಾಂತದ ಸುಖ. ನಾವು ಪ್ರತಿದಿನ ಎಷ್ಟೋ ಜನಗಳನ್ನ, ವಿಚಾರಗಳನ್ನ, ಕರ್ಮಗಳನ್ನ, ಪರಿಸ್ಥಿತಿಗಳನ್ನ, ಸುಖ ದುಃಖಗಳನ್ನ ಸುತ್ತಕೊಂಡೇ ಇರ್ತೀವಿ. ಜೀವನದ ಈ ಚಕ್ರದಲ್ಲಿ ಕಷ್ಟ ಹೆಚ್ಚಾಗ್ತಾನೆ ಇರತ್ತೆ. ನಾವು ಈ ಕಷ್ಟಗಳಿಂದ ದೂರ ಆಗ್ತಿದ್ದ ಹಾಗೆ ಇನ್ನೂ ಕಷ್ಟಗಳು ಹೆಚ್ಚಾಗ್ತಾನೆ ಇರತ್ತೆ. ನಾವು ಹೇಗ್ ಸಿಕ್ಕಾಕೊಳ್ತೀವಿ ಅಂದ್ರೆ, ನಮ್ಮನ್ನ ನಾವು ಕನ್ನಡಿಯಲ್ಲಿ ನೋಡ್ಕೊಂಡಾಗ ನಮ್ಮನ್ನ ನಾವು ಗುರುತಿಸ್ಕೊಳ್ಳೋಕೆ ಆಗೋದಿಲ್ಲ. ಹೇಗನ್ಸುತ್ತೆ ಅಂದ್ರೆ ನಮ್ಮನ್ನೇ ನಾವು ಕಳ್ಕೊಂಡಿರೋ ಹಾಗೆ. ಅದಕ್ಕೆ ಮುಖ್ಯವಾಗಿರೋದು ನೀವು ಪ್ರತಿದಿನ ಸ್ವತಃ ನಿಮ್ಮ ಜೊತೆನೆ ಕಳಿಬೇಕಾಗತ್ತೆ, ಅದು ಏಕಾಂತವಾಗಿ. ಇದು ಬಹಳ ಮುಖ್ಯವಾದ್ದು. ಆಳದಿಂದ ನಿಮ್ಮ ಅಸ್ತಿತ್ವದ ಒಳಗೆ ಹೊಕ್ಕಿ ನೋಡಿ, ನಿಮ್ಮನ್ನ ಅರ್ಥ ಮಾಡ್ಕೊಳ್ಳಿ. ಅದ್ಭುತವಾದ ಶಾಂತಿಯ ಅನುಭವ ಆಗತ್ತೆ. ಈ ವಾಯು, ಈ ಹೂವು, ಈ ಮರ ಹೇಗಿದೆಯೋ ಹಾಗೇನೆ, ಈ ನಿಸರ್ಗದ ಹಾಗೆ ನೀವು ಕೂಡ ಯಾವಾಗ್ಲಾದ್ರೂ ಏಕಾಂತದಲ್ಲಿರಿ. ಒಂದು ಸಲ ನಿಸರ್ಗದ ಭಾಗವಾಗಿ ನೋಡಿ. ಆಗ ಈ ಮನಸ್ಸು ಸಂತೋಷದಿಂದ ಹೇಳುತ್ತೆ, ರಾಧೇ ರಾಧೇ.